ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ದಿವಂಗತ ಕುಸುಮ ನಾಯಕ ಸ್ಮಾರಕವಾಗಿ ಜಿಲ್ಲಾಂತರ್ಗತ ಪ್ರೌಢಶಾಲೆಗಳ ಕನ್ನಡ ಚರ್ಚಾ ಸ್ಪರ್ಧೆಯನ್ನು ಆಯೋಜನೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ಬಾರಿ ಒಟ್ಟು 15 ಪ್ರೌಢಶಾಲೆಗಳಿಂದ 30 ವಿದ್ಯಾರ್ಥಿಗಳು ಭಾಗವಹಿಸಿ ಪರ ಹಾಗೂ ವಿರೋಧವಾಗಿ ಮಂಡಿಸಿದರು ಎಂದು ಶ್ರೀ ಶಾರದಾ ಮಂದಿರ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿ ಕೆ ರಾಜಣ್ಣ ಹೇಳಿದರು. ಚಳ್ಳಕೆರೆ ತಾಲೂಕಿನ ಬೆಳಗೆರೆ ಶ್ರೀ ಬಿ ಸೀತಾರಾಮ ಶಾಸ್ತ್ರಿ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು ಪ್ರಾರ್ಥನಾ ಮಂದಿರದಲ್ಲಿ ನಡೆದ ದಿವಂಗತ ಕುಸುಮ ನಾಯಕ ಸ್ಮಾರಕ ಜಿಲ್ಲಾಂತರ್ಗತ ಪ್ರೌಢಶಾಲೆಗಳ ವಾರ್ಷಿಕ ಚರ್ಚಾ ಸ್ಪರ್ಧೆ ಪೋಷಕರಲ್ಲಿನ ಮಕ್ಕಳ ಅಭಿವೃದ್ಧಿ ಭ್ರಮೆಯೇ ಆಂಗ್ಲ ಭಾಷೆ ಮೋಹ, ಮಾತೃಭಾಷೆಗೆ ಶಿಕ್ಷಣಕ್ಕೆ ಮಾರಕವಾಗಿದೆ ಎನ್ನುವ ವಿಷಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಧರ್ಮಪುರ ಸರ್ಕಾರಿ ಪಿಯು ಕಾಲೇಜಿನ ಉಪನ್ಯಾಸಕರು ಹಾಗೂ ಚರ್ಚಾ ಸ್ಪರ್ಧೆಯ ತೀರ್ಪುಗಾರರಾದ BS Dattatreya ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯ ಪುಸ್ತಕದ ಜೊತೆಗೆ ಕತೆ, ಕಾದಂಬರಿ ಹಾಗೂ ವೃತ್ತಪತ್ರಿಕೆಗಳನ್ನು ಓದುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಈ ಶಾಲೆಯ ವಾತಾವರಣ ನಿಜಕ್ಕೂ ಇಂದಿನ ಕಾಲದ ಗುರುಕುಲವನ್ನು ನೆನಪಿಸುತ್ತದೆ. ಸಾಹಿತಿಗಳಾದ ದಿವಂಗತ ಕೃಷ್ಣ ಶಾಸ್ತ್ರಿಗಳು ಸಾಹಿತ್ಯ ಕೃಷಿ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿ ಶಾಲೆ ತೆರೆಯುವುದರ ಮೂಲಕ ಈ ಭಾಗದ ನೂರಾರು ಬಡ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿ ದಾರಿದೀಪವಾಗಿದ್ದಾರೆ. ಇಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ಇಂದು ಸರ್ಕಾರಿ ಹುದ್ದೆಗಳಲ್ಲಿ ಇದ್ದಾರೆ. ಶಾಸ್ತ್ರಿಗಳಿಗೆ ಸ್ಫೂರ್ತಿಯಾಗಿ ಮುಕುಂದರ ಸ್ವಾಮಿಗಳು ಆಶೀರ್ವಾದ ಸಿಕ್ಕ ಹಿನ್ನೆಲೆಯಲ್ಲಿ ಈ ಶಾಲೆ ಗುರುಕುಲವಾಗಿದೆ. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಸಂಸ್ಕಾರ ಕಲಿತುಕೊಳ್ಳಬೇಕು. ಈ ಶಾಲೆಯಲ್ಲಿ ಉತ್ತಮ ಸಂಸ್ಕಾರವಿದೆ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಕತೆ, ಕಾದಂಬರಿ, ವೃತ್ತಪತ್ರಿಕೆಗಳನ್ನು ಓದುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಪಠ್ಯಗಳು ತರಗತಿಗಳ ಉತ್ತೀರ್ಣಕ್ಕೆ ಕಾರಣವಾದರೆ ಪತ್ರಿಕೆಗಳು ಪದಗಳ ಜೋಡಣೆ ಹಾಗೂ ದೇಶದ ಮೂಲೆ ಮೂಲೆಗಳಲ್ಲಿ ನಡೆಯುವಂತಹ ವಿಷಯಗಳನ್ನು ತಿಳಿದುಕೊಳ್ಳಲು ಸಹಕಾರಿಯಾಗಲಿದೆ. ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಬೇಕು. ಇಂತಹ ಕಾರ್ಯಕ್ರಮಗಳಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಎಂದರು.
ಪ್ರಾರಂಭ ಆಗ್ತಕ್ಕಂಥವ್ರಿಗೆ 4 ನಿಮಿಷಗಳ ಅವಧಿ. ಎಷ್ಟು ಹೇಳಿ? 4 ನಿಮಿಷಗಳ ಅವಧಿ ಕೊಟ್ಟಿದೆ ನಿಮಗೆ. 3.5 ನಿಮಿಷ ಆದ ನಂತರ ತಡೆಗಂಟೆಯನ್ನು ಬಾರಿಸ್ತಾರೆ ಇರ್ತಾರೆ. 3.5 ನಿಮಿಷ ಆದ ತಕ್ಷಣಕ್ಕೆ ನನ್ನ ಸಮಯ ಮುಗೀತು ಅಂತ ಬರಬಾರದು. ತಡೆಗಂಟೆಯನ್ನು ಹೊಡೆದರೂ ಸಮೇತ ಇನ್ನೂ ಅರ್ಧ ನಿಮಿಷ ಇದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಇಷ್ಟು ಈ ಒಂದು ಸ್ಪರ್ಧೆಯ ನಿಯಮಗಳು. ಇಲ್ಲಿ ಸಾಮಾನ್ಯ ಏನು ಮೂರು ಜನ ಇದಾರೋ ತ್ರಿಮೂರ್ತಿಗಳು, ಅವರು ಏನು ತೀರ್ಮಾನ ಮಾಡಿರ್ತಾರೋ ಅದು ಅಂತಿಮ ತೀರ್ಮಾನ. ಯಾರೂ ಅದರಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಈಗ ನೀವು ನೋಡಿದ್ರಿ, ಯಾರು ಬಂದಿದ್ರು ಸಮೇತ ಯಾರ್ಯಾರ ಹೆಸರು ಎಲ್ಲೆಲ್ಲಿ ಬರೀಬೇಕು, ನಮ್ಗೆ ಇಷ್ಟ ಬಂದ ಕಡೆ ಎಲ್ಲ ನಾವು ಬರೀತೀವಿ ಅಂತಕ್ಕಂಥ ಒಂದು ಪದ್ಧತಿ ನಮ್ಮಲ್ಲಿ ಇಲ್ಲ. 28 ಜನಗಳನ್ನು 14, ಆ ಕಡೆ 14, ಈ ಕಡೆ ಪರ ವಿರೋಧವಾಗಿ ಆ ಹೆಸರುಗಳನ್ನು ಬರೆದು ಇಲ್ಲಿ ಬಂದಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆಗೆ ಬಂದಿರತಕ್ಕಂಥ ಪೋಷಕರನ್ನ ಅಥವಾ ಶಿಕ್ಷಕರನ್ನ ಅವರಿಂದಲೇ ಲಾಟರಿಯಿಂದ ಡಿಪ್ ಮಾಡಿದ್ವಿ. ಯಾವ ಹೆಸರು ಈ ನಮ್ಮ ಶಾಲೆಯಲ್ಲಿ ಈ ಚರ್ಚಾ ಸ್ಪರ್ಧೆಯಲ್ಲಿ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಪಾರದರ್ಶಕವಾಗಿರುತ್ತೆ. ಇಲ್ಲಿ ಪ್ರತಿಯೊಂದು ಪಾರದರ್ಶಕವಾಗಿ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ.